ಪ್ರಧಾನಿ ಮೋದಿ ಬರ್ತಾ ಒಳ್ಳೇದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇರೋದಂತ ನೋಡ್ಬಿಟ್ಟು ಅದನ್ನ ಮಾಡ್ತಾರೆ ಈಗ ಮೆಕ್ಕೆಜೋಳದಿರ್ಬಹುದು ಎಮ್ ಎಸ್ ಪಿ ಪಿ ಕೆ ಇದ್ರ ಅದ್ರ ಬಗ್ಗೆ ಇರ್ಬೋದು ನಿಮ್ಮ ಎಫ್ ಆರ್ ಪಿ ಶುಗರ್ ಕೇಂದ್ರ ಇರ್ಬೋದು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಪಟ್ಟಿ ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ ಅದಕ್ಕೆ ಅದಕ್ಕೂ ಉತ್ತರ ಕೊಡ್ತಾರ ಏನ್ ಬರೀ ಕನಕ ಕಿಂಡಿಯಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರ ಅವ್ರದ್ದು ನಮ್ಮ ರಾಜ್ಯದ ಮೇಲೆ ಇರುವಂತಹ ಜವಾಬ್ದಾರಿ ಬಗ್ಗೆ ಕೂಡ ಮಾತಾಡಿದ್ರೆ ನಾವು ಕೂಡ ಅವರಿಗೆ ಅಪ್ರಿಷಿಯೇಟ್ ಮಾಡ್ತೀವಿ ಸುಮ್ಮನೆ ಬಂದು ದರ್ಶನ ಮಾಡಿ ನಾಟಕ ಮಾಡಿ ಹೋಗಂಗಿದ್ರೆ ಯಾಕನ ಬರ್ತಾರೆ ಗೊತ್ತಿಲ್ಲ ಒಳ್ಳೇದು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇರೋದಂತ ನೋಡ್ಬಿಟ್ಟು ಅದನ್ನ ಮಾಡ್ತಾರೆ ಈಗ ಮೆಕ್ಕೆಜೋಳದಿರ್ಬೋದು ಎಂ ಎಸ್ ಪಿ ಪಿ ಕೆ ಇದ್ರ ಅದ್ರ ಬಗ್ಗೆ ಇರ್ಬೋದು ನಿಮ್ಮ ಎಫ್ ಆರ್ ಪಿ ಶುಗರ್ ಕೇಂದ್ರ ಇರ್ಬೋದು ಮೊನ್ನೆ ಆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡಿ ಪಟ್ಟಿ ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ ಅದೇ ಅದಕ್ಕೂ ಉತ್ತರ ಕೊಡ್ತಾರ ಏನ್ ಬರೇ ಕನಕ ಕಿಂಡಿಯಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರ ಅವ್ರದ್ದು ನಮ್ಮ ರಾಜ್ಯದ ಮೇಲೆ ಇರುವಂತಹ ಜವಾಬ್ದಾರಿ ಬಗ್ಗೆನು ಕೂಡ ಮಾತಾಡಿದ್ರೆ ನಾವು ಕೂಡ ಅವರಿಗೆ ಅಪ್ರಿಷಿಯೇಟ್ ಮಾಡ್ತೀವಿ ಸುಮ್ಮನೆ ಬಂದು ದರ್ಶನ ಮಾಡಿ ನಾಟಕ ಮಾಡಿ ಹೋಗಂಗಿದ್ರೆ ಯಾಕನ್ನ ಬರ್ತಾರೆ ಗೊತ್ತಿಲ್ಲ